Hi hello welcome back to my channel ಹಿಟ್ಲರ್ ಕಲ್ಯಾಣ ಭಾಗ ಇಪ್ಪತ್ತೊಂಬತ್ತು. ಅಕ್ಷತಾ ಮುಖದಲ್ಲಿ ಕಾಣಿಸ್ತಾ ಇದ್ದ ಟೆನ್ಷನ್, ನಡುಗ್ತಾ ಇದ್ದ ಅವಳ ಕೈಗಳನ್ನು ನೋಡ್ತಾ ರೆಪ್ಪೆ ಬಡಿಯುವುದನ್ನು ಮರ್ತು ಹೋದ. ಅಕ್ಷತಾಳ ಕಾಡಿಗೆಯ ಕಣ್ಗಳನ್ನು ನೋಡಿ ಸೌರಭ್ ಮೀಸೆಯ ಮರೆಯಲ್ಲಿ ಒಂದು ಸಣ್ಣ ನಗೆಯನ್ನು ಬೀರಿದ. ಆ ನಗುವನ್ನು ಮತ್ತೆ ಮಿಸ್ ಮಾಡಿಕೊಂಡ್ಲು ನಮ್ಮ ಅಕ್ಷತಾ ಪಾಪ. ಸೌರಭ್ನ ದೇಹ ನೋಡಿ ಬರ್ತಾ ಇದ್ದ ಫೀಲಿಂಗ್ಸ್ಗೆ ಗಟ್ಟಿಯಾಗಿ ಕಣ್ಣನ್ನು ಮುಚ್ಕೊಂಡು ಒಂದು ಎರಡು ಮೂರು ನಾಲ್ಕು ಅಂತ ಎಣಿಸ್ಕೊಳ್ತಾ ಇದ್ಲು. ಅದ್ಯಾಕೆ ಅಂದ್ಕೊಂಡ್ರಾ? ಅರೇ ಟೆನ್ಷನ್ನಲ್ಲಿದ್ದಾಗ ಹಾಗೆ ಒಂದು ಎರಡು ಮೂರು ಎಣಿಸ್ಬೇಕು ಅಂತ ಅವಳಿಗೆ ಅವಳ ಶಾಲೆಯಲ್ಲಿ ಟೀಚರ್ಸ್ ಹೇಳ್ಕೊಟ್ಟಿದ್ರು. ಹಾಗಾಗಿ ಅದೇ ಕೆಲಸ ಮಾಡ್ತಿದ್ದಾಳೆ. ನೀವು ಬೇಕಿದ್ರೆ ಟ್ರೈ ಮಾಡಿ. ಹಲೋ ಡಸ್ಕಿ ಪಾಪ, ತಾವು ಲೆಕ್ಕಗಳನ್ನು ನಿಲ್ಲಿಸಿದ್ರೆ ನಮ್ಮ ಲೆಕ್ಕಗಳನ್ನು ನೋಡ್ಕೊಳ್ಳೋಣವಾ ಎಂದ ಸೌರಭ್ ವ್ಯಂಗ್ಯವಾಗಿ. ನಾನಾ ಅಂತ ತೊದಲಿಸಿ ನಮ್ಮ ಲೆಕ್ಕಗಳನ್ನು ಏನಿದೆ ಸರ್, ಹೇಳಿದರೆ ಸಾಕೆ ಅಥವಾ ತೋರಿಸಬೇಕೇ ಎಂದು ಕೇಳಿದನು ಸೌರಭ್ ಬೆರಳ ತುದಿಯಿಂದ ತನ್ನ ಸೊಂಟವನ್ನು ಸರಿಪಡಿಸುತ್ತಾ. ಮತ್ತೆ ತೊದಲುತ್ತಾ ನೀ ನೀವು ಹೇಳುವುದು ಬೇಡ, ತೋರಿಸೋದು ಬೇಡ, ಮೊದಲು ಕೂತ್ಕೊಳ್ಳಿ ಅಂತ ಸೌರಭ್ನನ್ನು ಬೆಡ್ ಮೇಲೆ ಕೂರಿಸಿದ್ಲು ಅಕ್ಷತಾ. ಅರೇ ಹೇಳ್ದೇ ಇದ್ರೆ ಹೇಗೆ ತಿಳಿಯುತ್ತೆ? ಅದು ಅಲ್ಲದೆ ನೀನು ನನ್ನ ಮುದ್ದು ಡಸ್ಕಿ, ನಿನಗೆ ನಾನು ಇಲ್ದಿದ್ರೆ ಬೇರೆ ಯಾರು ತಾನೇ ಹೇಳ್ಕೊಡ್ತಾರೆ? ಸಿಕ್ಕ ಸಿಕ್ಕ ಹೆಸರುಗಳೆಲ್ಲ ಇವನಿಗೆ ತಗಲ್ಕೊಳ್ತಿವೆ. ದೇವ್ರೇ, ಮೆಂಟಲ್ ಡಸ್ಕಿ, ಮುದ್ದು ಡಸ್ಕಿ, ಡಸ್ಕಿ ಬ್ಯೂಟಿ ಎಷ್ಟಾದರೂ ಅನ್ಲಿ, ಡಸ್ಕಿ ಮಾತ್ರ ಬಿಡೋದಿಲ್ಲ ಅವನು. ಹ್ಞೂ, ನಾನು ಮಾಡ್ತೇನೆ, ನೀವು ನೋಡಿ ಅಷ್ಟೇ ಅಂದ್ಲು ಅಕ್ಷತಾ. ಓಹೋ, ಹಾಗಾದರೆ ಈ ಸಾರಿ ನೀನು ಲೀಡ್ ತೆಗೆದುಕೊಳ್ತೀಯಾ ಅನ್ನುವ ಮಾತು ಅಲ್ವಾ? ಸರಿ ಆಯಿತು, ನೀನು ನಿನ್ನ ಮಾತನ್ನು ಏಕೆ ಬೇಡ ಅಂತ ಹೇಳಲಿ, ಈ ಸಾರಿಗೆ ಹೀಗೆ ಆಗಲಿ ಬಿಡು ಅಂದ ಸೌರಭ್. ನಡುಗುವ ಕೈಗಳಿಂದ ಬಿಸಿ ನೀರಿನಲ್ಲಿ ಸೋಪ್ ಜೆಲ್, ಎಸೆನ್ಷಿಯಲ್ ಆಯಿಲ್ಗಳನ್ನು ಮಿಕ್ಸ್ ಮಾಡಿ ಒಣ ಬಟ್ಟೆಯನ್ನು ಅದರಲ್ಲಿ ಅದ್ದಿದ್ಲು ಅಕ್ಷತಾ. ಅಲ್ಲಿವರೆಗೂ ಪರ್ಫೆಕ್ಟಾಗಿ ಮಾಡಿದ ಅಕ್ಷತಾಗೆ ಅಸಲಿಗೆ ಟಾಸ್ಕ್ ಮುಂದೆ ಇತ್ತು. ಆ ಬಟ್ಟೆಯನ್ನು ತೆಗೆದುಕೊಂಡು ಹೋಗಿ ಸೌರಭ್ನ ದೇಹವನ್ನು ಒರೆಸ್ಬೇಕು ಅಂದರೆ ಅಕ್ಷರಶಃ ಅವಳ ಇಡೀ ದೇಹವೇ ನಡುಗ್ತಾ ಇತ್ತು. ಮೊದಲು ಮುಖದ ಹತ್ತಿರ ಶುರು ಮಾಡಿ ಮೆಲ್ಗೆ ಕತ್ತಿನವರೆಗೂ ತಂದು ಅಲ್ಲಿಂದ ಬೈಸೆಪ್ಸ್ ಅಂಗೈಗಳವರೆಗೂ ನೀಟಾಗಿ ಕ್ಲೀನ್ ಮಾಡಿದ. ನಂತರ ಈಗ ವಿಶಾಲವಾದ ಎದೆ.
ಅವನ ಸಿಕ್ಸ್ ಪ್ಯಾಕ್ ಬಾಡಿಯನ್ನು ನೋಡ್ತಾ ಇದ್ರೆ ಹೃದಯದ ಬಡಿತ ಇನ್ನೂ ಹೆಚ್ಚಾಗ್ತಾ ಇತ್ತು. ಕೈಯಲ್ಲಿದ್ದ ಬಟ್ಟೆಯನ್ನು ಎರಡು ಸಾರಿ ನೀರಿನಿಂದ ತೆಗೆದು ಮತ್ತೆ ಅದರಲ್ಲಿನೇ ಹಾಕೋದನ್ನು ನೋಡಿದ ಸೌರಭ್ ಕೋಪದಿಂದ ಒಂದು ನಿಟ್ಟುಸಿರನ್ನು ಬಿಟ್ಟ. ನಡುಗ್ತಾ ಇದ್ದ ಅಕ್ಷತಾಳ ಕೈಗಳನ್ನು ನೋಡುತ್ತಾ, ಡಸ್ಕಿ, ಊಟ ತಯಾರಾಗಿದೆಯಾ ಏನೇ? ಹಾಂ ಸರ್, ಆಗಿದೆ ಸೌರಭ್ ಸರ್ ಅಂದ್ಲು. ಹಾಗಾದರೆ ಹೋಗಿ ಊಟವನ್ನು ತಗೊಂಡು ಬಂದುಬಿಡೆ. ತಕ್ಷಣ ಅಕ್ಷತಾ ಕಣ್ಣರಳಿಸಿ ನೋಡುತ್ತಾ, ಈಗ ಊಟ ಯಾಕಂದರೆ ಮತ್ತು ನೀವು? ಸೌರಭ್ ತನ್ನನ್ನು ಅನುಕರಿಸ್ತಾ ಇದ್ದಾನೆ ಅಂತ ಅವಳಿಗೆ ಅರ್ಥವಾಗದ ಮುಗ್ಧ ಹುಡುಗಿ ಅವಳು. ಅವನು ಏನು ಹೇಳ್ತಾನೋ ಎಂದು ಎದುರು ನೋಡ್ತಾ ಇದ್ಲು ಪಾಪ ಅಕ್ಷತಾ. ಮತ್ತೆ ನೀನು ನನಗೆ ಸ್ಪಾಂಜ್ ಬಾತ್ ಮುಗಿಸೋ ಅಷ್ಟರಲ್ಲಿ ಇವತ್ತು ರಾತ್ರಿಯೇ ಆಗುವ ಹಾಗೆ ಇದೆ. ಮಾಡಿದ ಅಡುಗೆನೆಲ್ಲ ಇಲ್ಲಿ ಇಟ್ಕೊಂಡ್ರೆ ಮಧ್ಯೆ ಮಧ್ಯೆ ಹಸಿವಾದರೆ ತಿನ್ನಲಿಕ್ಕೆ ಬೇಕಲ್ವೇ? ಇಲ್ಲದೇ ಇದ್ದರೆ ಈ ನಡುಕದ ರೋಗದಿಂದ ನೀನು ಕೆಳಗಡೆ ಹೋಗಿ ತರೋ ಅಷ್ಟರಲ್ಲಿ ಖಂಡಿತವಾಗಿ ಅವೆಲ್ಲ ಕೆಳಗಡೆ ಬಿದ್ದು ಹೋಗ್ತವೆ. ಅದಕ್ಕೆ ಮೊದಲೇ ಎಲ್ಲವನ್ನ ಸಿದ್ಧವಾಗಿ ಇಟ್ಕೊಂಡ್ರೆ ನಿನಗೆ ಎನರ್ಜಿ ಸೇವ್, ನನಗೆ ಗ್ರೋಸರಿ ಸೇವ್ ಅಂದ ಸೌರಭ್. ಸರಿ ಸರ್, ಹಾಗಾದರೆ ತಂದು ಇಟ್ಬಿಡ್ಲೆ ಎಂದು ಹಿಂದಕ್ಕೆ ತಿರುಗ್ತಾ ಇದ್ದಾಗ ಕೋಪದಿಂದ ಅವಳ ಕೈ ಹಿಡಿದು ನಿಲ್ಲಿಸೆ ತನ್ನೆಡೆಗೆ ಎಳೆದುಕೊಂಡು, ಎಲ್ಲಿಗೆ ಹೋಗೋದು? ಬಿಟ್ಟರೆ ರಾತ್ರಿ ಡಿನ್ನರ್ ಕೂಡ ಇಲ್ಲಿಗೆ ತರುವ ಹಾಗೆ ಇದೀಯ ಅಂತ ಹೇಳ್ದ ಸೌರಭ್. ನೀವೇ ತಾನೇ ಸರ್ ತರಲು ಹೇಳಿದ್ದು ಎಂದು ಅಕ್ಷತಾ ಹೇಳ್ತಾ ಇದ್ದಾಗ ಸೌರಭ್ ಗಂಭೀರವಾಗಿ ಬಾಯಿ ಮುಚ್ಕೊಂಡು, ಬೇಗ ಸ್ಪಾಂಜ್ ಬಾತ್ ಮುಗಿಸು, ನಿನಗೋಸ್ಕರ ಡಾಕ್ಟರ್ ಚೆಕಪ್ಗೆ ಬರ್ತಾ ಇದ್ದಾರೆ ಅಂತ ಹೇಳ್ದ ಸೌರಭ್. ಡಾಕ್ಟರ್? ಡಾಕ್ಟರಾ? ಯಾಕೆ ಬರ್ತಾ ಇದ್ದಾರೆ? ಏ ಡ ದಡ್ಡ ಡಸ್ಕಿ, ಮರ್ತ್ಬಿಟ್ಯಾ? ಇವತ್ತು ನಮ್ಮ ಮಗುವಿನ ಬಗ್ಗೆ ರಿಸಲ್ಟ್ ಬರುವ ದಿನ. ಹೀಗೆ ನೀನು ಪ್ರತಿಯೊಂದಕ್ಕೂ ತಡ ಮಾಡ್ತಾ ಹೋದರೆ ಇವತ್ತಿಗೆ ಮುಗಿದ ಹಾಗೆ, ಇನ್ನೇನು, ಬೇಗ ಮುಗಿಸು ಅಂದ. ಓ ಹೌದಲ್ವೇ, ನಿಜವಾಗಿಯೂ ಮರ್ತೇ ಬಿಟ್ಟಿದ್ದೆ ಸರ್ ಎಂದು ಮತ್ತೆ ಒದ್ದೆ ಬಟ್ಟೆಯನ್ನು ತಗೊಂಡ್ಳು ಅವನ ಮೈ ಒರೆಸಲು. ಏನೋ ನೀನು, ನಿನ್ನ ಸಗಣಿ ತಲೆ, ನೀನು ಹೀಗಿದ್ರೆ ನನ್ನ ನಿನ್ನ ಗರ್ಭದಲ್ಲಿ ಬೆಳೆಯುವ ನನ್ನ ಮಗು ಹೇಗಿರುತ್ತದೋ ಏನೋ ಎಂದು ನನಗೆ ಈಗಿಂದಾನೇ ಟೆನ್ಷನ್ ಶುರುವಾಗಿದೆ ಡಸ್ಕಿ ಅಂತ ಹೇಳ್ದ ಸೌರಭ್. ಅಕ್ಷತಾ ಮೆಲ್ಲಗೆ ಒದ್ದೆ ಬಟ್ಟೆಯಿಂದ ಅವನ ದೇಹವನ್ನು ಒರೆಸ್ತಾ ಇದ್ಲು. ಬಿಳಿಯಾಗಿ ವಿಶಾಲವಾಗಿದ್ದ ಅವನ ಎದೆಯ ಮೇಲೆ ಒಂದು ಕಡೆ ದೊಡ್ಡದಾಗಿ ಹಾಕಿದ್ದಂತಹ ಬ್ಯಾಂಡೇಜ್, ಆ ಬ್ಯಾಂಡೇಜ್ ಹತ್ತಿರ ಅವಳ ಕೈ ಬಂದಾಗ ಅಂದು ನಡೆದಿದ್ದು ಅವನಿಗೆ ನೆನಪ ಅವಳಿಗೆ ನೆನಪಾಗಿ ಅಕ್ಷತಾ ಕಣ್ಣಲ್ಲಿ ನೀರು ತುಂಬಿಕೊಳ್ತು. ಅದನ್ನು ನೋಡಿದ ಸೌರಭ್ ಅವಳ ಕಣ್ಣೀರನ್ನು ನೋಡೋದು ಯಾಕೋ ಇವತ್ತು ಅವನಿಗೆ ಅಸಹನೆ ತೋರ್ತಾ ಇತ್ತು.
ಏ ಅಳಮುಂಜಿ ಡಸ್ಕಿ, ಈಗ ಮತ್ತೆ ಏನಾಯಿತು? ನಿನ್ನ ನಲ್ಲಿ ತಿರುಗಿಸದೆ ಸುಮ್ಮನೆ ನಿಲ್ಲಿಸು, ಮೊದಲು ಆ ನಲ್ಲಿಯನ್ನು ನಿಲ್ಲಿಸು ಎಂದ. ಸೌರಭ್ನ ಮಾತುಗಳಿಗೆ ನಿಮಗೆಲ್ಲದಕ್ಕೂ ಬರೀ ವ್ಯಂಗ್ಯವೇ ಎಂದು ತುಟಿ ತಿರುಗಿಸ್ತಾ ಇದ್ದಾಗ, ತುಟಿ ಏನಾದ್ರು ತಿರುಗಿಸಿದರೆ ಆ ತುಟಿ ಎಷ್ಟು ಊದಿಕೊಳ್ತದೆ ಅಂದರೆ ನೀನು ಊಹಿಸಲು ಸಾಧ್ಯ ಇಲ್ಲ. I swear, ನಾಲ್ಕೈದು ಕಡೆ ರಕ್ತ ಬರೋದು ಮಾತ್ರ ಪಕ್ಕ ಎಂದು ಗಂಭೀರವಾಗಿ ಹೇಳಿದ ಸೌರಭ್. ಸೌರಭ್ ಹೇಳಿದ್ದು ಅರ್ಥ ಮಾಡಿಕೊಂಡ ಅಕ್ಷತಾ ಅಬ್ಬಬ್ಬ ಎಂದು ತಕ್ಷಣ ತನ್ನ ತುಟಿಗಳನ್ನು ಒಳಗಡೆ ಹೇಳ್ಕೊಂಡ್ಳು. ಅಕ್ಷತಾಳ ಮೀನಿನಂಥ ತುಟಿಯನ್ನು ನೋಡಿ ನಗುತ್ತಾ, ಎಷ್ಟು ಹೊತ್ತು ಮುಂದೆಯೇ ಒರೆಸ್ತಾ ಇರ್ತೀಯಾ, ಈಗ ಹಿಂದೆ ಕೂಡ ಒರೆಸು ಅಂದ. ಮುಂದೆ ಮುಗಿದ ಕೂಡಲೇ ಅಕ್ಷತಾ ನಿಂತು ಅವನನ್ನು ತನ್ನ ಮೇಲೆ ಮುಂದಿನಿಂದ ವರ್ಗಿಸ್ಕೊಂಡು ಅವನ ಬೆನ್ನನ್ನು ಒರೆಸ್ತಾ ಇದ್ಲು. ಆಗ ಸೌರಭ್ನ ತಲೆಯ ಭಾಗ ಸರಿಯಾಗಿ ಅಕ್ಷತಾಳ ಹೃದಯದ ಮೇಲೆ ಇತ್ತು. ಇನ್ನು ನಮ್ಮವನು ವಿಜೃಂಭಿಸಿ ಬಿಟ್ಟ. ಸೌರಭ್ ಚೇಷ್ಟೆಗಳಿಗೆ ಸಂಪೂರ್ಣವಾಗಿ ಒದ್ದೆಯಾದ ಅಕ್ಷತಾ ಅವನ ಮೇಲೆ ಕೆಳಗೆ ಬಿದ್ದು ಸೌರಭ್ನ ಮೇಲ್ಭಾಗವನ್ನು ಮಾತ್ರ ಕ್ಲೀನ್ ಮಾಡಿ ಕೆಳಗಡೆ ಭಾಗವನ್ನು ಮಾಡದೇನೆ ಹಾಗೆ ಬಾತ್ರೂಮ್ಗೆ ಓಡಿ ಹೋದ್ಲು, ಅವನ ಕೀಟಲೆ ತಾಳಲಾರದೆ. ನಿದ್ದೆಯಿಂದ ಕಣ್ತೆರೆದ ಕೂಡಲೇ ಪಕ್ಕದಲ್ಲಿದ್ದ ಅಕ್ಷತಾಳ ಫೋಟೋನ ನೋಡುತ್ತಾ ಗಂಡು ಇರುವೆ ಕಚ್ಚಿ ಊದ್ಕೊಂಡಂತಿದ್ದ ಅವಳ ತುಟಿಗಳ ಮೇಲೆ ಒಂದು ಸಣ್ಣ ಕಿಸ್ ಕೊಟ್ಟು ಸಂಪೂರ್ಣವಾಗಿ ಅವಳ ಮೇಲೆ ಬಂದು, ಈ ಕಿಸ್ ನನಗೆ ಕಿಕ್ ಕೊಡ್ತಾ ಇಲ್ಲ ಕಣೆ ಡಾರ್ಲಿಂಗ್, ನೇರವಾಗಿ ನಿನ್ನ ತುಟಿಗಳಲ್ಲಿರುವ ಅಮೃತವನ್ನು ಸವಿದೇ ಇದ್ದರೆ ಈ ಜನ್ಮ ವ್ಯರ್ಥ ಅನ್ನಿಸ್ತಾ ಇದೆ ಎಂದು ಸಂಪೂರ್ಣವಾಗಿ ಅವಳ ತುಟಿಗಳ ಮೇಲೆ ತನ್ನ ತುಟಿಗಳನ್ನು ಒತ್ತಿದ ಸುಮನ್. ಐದು ನಿಮಿಷಗಳ ನಂತರ ಪಕ್ಕಕ್ಕೆ ಸರಿದ ಸುಮನ್ ಈ ಸಾರಿ ಅಕ್ಷತಾಳನ್ನು ತನ್ನ ಮೇಲೆ ಎಳೆದುಕೊಂಡು, ಇನ್ನೂ ಎಷ್ಟು ದಿನ ಹೀಗೆ ನಿನ್ನ ಫೋಟೋದೊಂದಿಗೆ ಕಾಲ ಕಳೀಲಿ ಡಾರ್ಲಿಂಗ್, ಹೀಗೆ ನಿನ್ನನ್ನು ನನ್ನ ಮಡಿಲಲ್ಲಿ ಬಂಧಿಸುವ ದಿನಕ್ಕಾಗಿ ಹುಚ್ಚನಂತೆ ಎದುರು ನೋಡ್ತಾ ಇದ್ದೇನೆ. ಅಂದು ನೀನು ಆ ಸೌರಭ್ನ ಅವನಿಗಾಗಿ ಪಟ್ಟ ತಳಮಳವನ್ನು ನೋಡಿದಾಗಲೇ ಅರ್ಥವಾಯಿತು ನಿನ್ನದೆಷ್ಟು ಒಳ್ಳೆ ಮನಸ್ಸು ಎಂದು. ಅಸಲಿಗೆ ನೀನು ಅವನ ಹತ್ತಿರ ಕೆಲಸ ಮಾಡ್ತಾ ಇದ್ದೀಯಾ, ಅವನಿಗೆ ಏನಾದರೂ ಆದರೆ ತಡೆದುಕೊಳ್ಳಲಾಗದ ನೀನು ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವ ನನಗೋಸ್ಕರ ಇನ್ನೆಷ್ಟು ಪ್ರಾಣ ಕೊಡ್ತೀಯಾ? ಆದರೆ ಡಾರ್ಲಿಂಗ್, ನನಗೆ ನಿನ್ನ ಮೇಲೆ ಕೋಪ ಇದೆ. ನೀನು ಆ ಸೌರಭ್ ಅವನಿಗಾಗಿ ಕಣ್ಣೀರು ಹಾಕೋದು ನನಗೆ ಇಷ್ಟ ಆಗಲಿಲ್ಲ ಡಾರ್ಲಿಂಗ್ ಎಂದು ಮುನಿಸಿಕೊಂಡು ಮುನಿಸಿನಿಂದ ಹೇಳಿ, ನೀನು ಕೇವಲ ನನಗೋಸ್ಕರ ಮಾತ್ರ ಕಣ್ಣೀರು ಹಾಕಬೇಕು ಎಂದು ಗಂಭೀರವಾಗಿ ಹೇಳಿದನು. ಮತ್ತೆ ತಕ್ಷಣ ಅಕ್ಷತಾಳ ಕಣ್ಗಳನ್ನು ನೋಡುತ್ತಾ, ಸಾರಿ ಸಾರಿ ಡಾರ್ಲಿಂಗ್, ನಿನ್ನೊಂದಿಗೆ ಹೀಗೆ ಗಂಭೀರವಾಗಿ ಮಾತನಾಡಿ ತಪ್ಪು ಮಾಡಿದೆ. I am really sorry ಕಣೆ. ಇನ್ನೊಂದು ನಿನ್ನ ಮೇಲೆ ಕೋಪಿಸಿಕೊಳ್ಳೋದಿಲ್ಲ ಇನ್ಯಾವತ್ತೂ ಕೂಡ ಅಂದ. ಆದರೂ ನಿನಗೆ ಹೇಗೆ ತಿಳಿಯುತ್ತೆ ಹೇಳು, ಅವನಿಗೋಸ್ಕರ ದುಃಖಿಸಿದರೆ ನನಗೆ ಕೋಪ ಬರುತ್ತದೆ ಎಂದು ನಾನು ನಿನಗೆ ಹೇಳಿಯೇ ಇಲ್ವಲ್ಲ. ನಿನ್ನನ್ನು ಭೇಟಿಯಾದ ಮೇಲೆ ನಿನಗೆ ಅವನ ಬಗ್ಗೆ ಹೇಳಿ ಆಗ ಅವನ ಹತ್ತಿರದ ಕೆಲಸ ಬಿಡುವುದಷ್ಟೇ ಅಲ್ಲ, ಪರ್ಮನೆಂಟಾಗಿ ನನ್ನ ಹತ್ತಿರಕ್ಕೆ ಕರೆತಂದು ಇಟ್ಕೊಳ್ತೇನೆ ಎಂದು ಅಕ್ಷತಾಳ ನಿಲುವಿನ ಗಾತ್ರದ ಫೋಟೋವನ್ನು ನೋಡುತ್ತಾ ಹೇಳಿದ ಸುಮನ್. ಸೌರಭ್ನ ಮನೆಯಲ್ಲಿ ಡಾಕ್ಟರ್ ಬಂದು ಅಕ್ಷತಾಳನ್ನು ಚೆಕ್ ಮಾಡಲು ರೂಮ್ಗೆ ಕರ್ಕೊಂಡು ಹೋದರು. ಡಾಕ್ಟರ್ ಹೇಳುವ ಗುಡ್ ನ್ಯೂಸ್ಗಾಗಿ ಸೌರಭ್ ತುಂಬ ಕಾತುರದಿಂದ ಕಾಯ್ತಾ ಇದ್ದನು. ಸರಿಯಾಗಿ ಇಪ್ಪತ್ತು ನಿಮಿಷಗಳ ನಂತರ ಆ ರೂಮ್ನಿಂದ ಹೊರಗೆ ಬಂದರು ಅಕ್ಷತಾ ಮತ್ತು ಡಾಕ್ಟರ್. ಸೌರಭ್ ಅಂತೂ ತುಂಬಾ ಟೆನ್ಷನ್ನಿಂದ, ಡಾಕ್ಟರ್ ಸಕ್ಸಸ್ ತಾನೇ, ಈಗ ನನ್ನ ಮಗು ಹೇಗಿದೆ ಅಂತ ಕೇಳ್ದ. ಡಾ ಡಾಕ್ಟರ್ ಸೌರಭ್ನನ್ನು ನೋಡಿ, ಸೌರಭ್ ಸರ್ ಅದು ಸಾರಿ ಸೌರಭ್, ನಾನು ನಿಮಗೆ ಮೊದಲೇ ಹೇಳಿದ್ದೆ ಅಲ್ವಾ, ಆಕೆ ದೇಹ ಬಾಡಿಗೆ ತಾಯ್ತನಕ್ಕೆ ಸರಿ ಹೊಂದ್ಕೊಳ್ತೋದಿಲ್ಲ. ಅಷ್ಟೇ ಅಲ್ಲ, ಆಕೆ ತುಂಬಾ ದುರ್ಬಲಳಾಗಿದ್ದಾಳೆ. ರಕ್ತದ ಮಟ್ಟ ಸಂಪೂರ್ಣವಾಗಿ ಕಡಿಮೆಯಾಗಿದೆ ಮತ್ತು ಒತ್ತಡವೂ ಕೂಡ ಮಿತಿ ಮೀರಿದೆ. ಇಷ್ಟೆಲ್ಲ ತೊಡಕುಗಳ ಮಧ್ಯೆ ಆಕೆ ಈಗ ಗರ್ಭ ಧರಿಸೋದು ಅಂದರೆ ಅದು ತುಂಬಾ ಕಷ್ಟ ಸೌರಭ್. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆಂದು ನೀವು ಬೇಸರ ಮಾಡಿಕೊಳ್ಳೋದಿಲ್ಲವಾದರೆ ನಿಮಗೆ ಮಗು ಖಂಡಿತ ಬೇಕೇ ಬೇಕು ಅನ್ನುವುದಾದರೆ ನೀವು ನೈಸರ್ಗಿಕವಾಗಿ ಪ್ರಯತ್ನಿಸುವುದೇ ಉತ್ತಮ ಎಂಬುದು ನನ್ನ ಅಭಿಪ್ರಾಯ ಸರ್. ಮತ್ತೊಮ್ಮೆ ಯೋಚಿಸಿ ಸೌರಭ್ ಎಂದು ಡಾಕ್ಟರ್ ಹೇಳಿದ್ಲು. ಆಗಲೂ ಸಾಧ್ಯವಿಲ್ಲ, ಹಾಗಾಗಲು ಸಾಧ್ಯನೇ ಇಲ್ಲ. ನಾವು ನೈಸರ್ಗಿಕ ಪ್ರಕ್ರಿಯೆಯಲ್ಲಿ ಅಂದರೆ ನಾನು ಖಂಡಿತ ಒಪ್ಕೊಳ್ಳೋದಿಲ್ಲ. ಒಂದು ಸಾರಿ ವಿಫಲವಾದರೆ ಮತ್ತೊಮ್ಮೆ ಪ್ರಯತ್ನಿಸೋಣ. ಈ ಸಾರಿ ನಾನು ಆಕೆಯನ್ನು ತುಂಬಾ ಜಾಗರೂಕತೆಯಿಂದ ನೋಡ್ಕೊಳ್ತೇನೆ. ಆರೋಗ್ಯದ ವಿಷಯದಲ್ಲಿ ಕೂಡ ಯಾವುದೇ ತೊಂದರೆಯಾಗದಂತೆ ನಾನು ನೋಡ್ಕೊಳ್ತೇನೆ. ದಯವಿಟ್ಟು ಮತ್ತೊಮ್ಮೆ ಪ್ರಯತ್ನಿಸೋಣ ಡಾಕ್ಟರ್ ಅಂದನು ಸೌರಭ್. ನಾನು ಇಷ್ಟೊಂದು ಹೇಳಿದರೂ ಕೂಡ ನೀವು ಮತ್ತೆ ಹಾಗೆಯೇ ಹೇಳಿ ಕೇಳ್ತಾ ಇರುವ ಕಾರಣ ನಿಮಗೋಸ್ಕರ ಒಪ್ಪಿಕೊಳ್ಳಬೇಕಾಗಿದೆ ಸೌರಭ್ ಸರ್. ಆದರೆ ಈಗಲೇ ಅಲ್ಲ, ಒಂದು ತಿಂಗಳ ಸಮಯ ತಗೊಳ್ಬೇಕು. ಆಕೆಯ ಮುಟ್ಟಿನ ಚಕ್ರದ ಪ್ರಕಾರ ನಾವು ಮತ್ತೆ ಪ್ರಯತ್ನಿಸಬೇಕಾಗುತ್ತೆ. ಒಂದು ತಿಂಗಳ ನಂತರ ಒಮ್ಮೆ ಆಸ್ಪತ್ರೆಗೆ ಕರ್ಕೊಂಡು ಬನ್ನಿ. ಆದರೆ ಈಗಲೇ ಹೇಳ್ತಾ ಇದ್ದೇನೆ, ಇದು ಎರಡನೆಯ ಸಾರಿ. ಸೊ ಇದು ಕೊನೆಯ ಪ್ರಯತ್ನ ಆಗಿರುತ್ತೆ. ನಾವು ಹೆಚ್ಚು ಬಾರಿ ಪ್ರಯತ್ನಿಸಲು ಸಾಧ್ಯ ಇಲ್ಲ ಸರ್. ಎರಡನೇ ಬಾರಿಯೂ ವಿಫಲ ಆದರೆ ಮಾತ್ರ ನೀವು ಖಂಡಿತವಾಗಿಯೂ ದೈಹಿಕವಾಗಿ ಒಂದಾಗಲೇಬೇಕಾಗುತ್ತೆ ಎಂದು ಸ್ಪಷ್ಟವಾಗಿ ಹೇಳಿದರು ಡಾಕ್ಟರ್. ಓಕೆ ಡಾಕ್ಟರ್, ನಾನು ಅವಳನ್ನು ಚೆನ್ನಾಗಿ ನೋಡ್ಕೊಳ್ತೇನೆ ಎಂದು ಭರವಸೆಯನ್ನು ಕೂಡ ನೀಡಿದ ಸೌರಭ್. ಓಕೆ ಸರ್, ಆಕೆ ಈಗ ತುಂಬ ನಿಶಕ್ತಿಯಿಂದ ಇದ್ದಾಳೆ. ಔಷಧಿಗಳನ್ನು ಬದಲಿಸಿದ್ದೇನೆ. ಹಿಂದಿನ ಔಷಧಿಗಳನ್ನು ಇನ್ನೂ ತೆಗೆದುಕೊಳ್ಳೋದು ಬೇಡ ಎಂದು ಹೇಳಿ ಆಕೆಯ ಆಹಾರ ಕ್ರಮವನ್ನು ಕೂಡ ಬದಲಿಸಿ ಡಾಕ್ಟರ್ ಹೊರಗೆ ಹೊರಟು ಹೋದರು. ಡಾಕ್ಟರ್ ಹೋದ ಕೂಡಲೇ ಸೌರಭ್ ಅಸಹನೆಯಿಂದ ತುಂಬ ಕೋಪಗೊಂಡನು. ಅಕ್ಷತಾ ಭಯದಿಂದಲೇ ಅವನ ಮುಂದೆ ಬಂದು ಸಾರಿ ಸಾರಿ ಸರ್ ಎಂದಳು ತಲೆ ತಗ್ಗಿಸಿ. ಈಗ ಯಾಕೆ ಸಾರಿ ಹೇಳೋದು? ನಾನು ಮೊದಲಿಂದಲೂ ಹೇಳ್ತಲೇ ಇದ್ದೆ, ಸರಿಯಾಗಿ ಊಟ ಮಾಡೇ ಸರಿಯಾಗಿ ಊಟ ಮಾಡೇ ಅಂತ. ಎಂದಿಗೂ ಕೂಡ ನನ್ನ ಮಾತು ನೀನು ಕೇಳಲೇ ಇಲ್ಲ. ಈಗ ಬಂದು ಸಾರಿ ಹೇಳ್ತಾ ಇದ್ದಾಳೆ. ನನ್ನ ಕಣ್ಮುಂದಿನಿಂದ ದೂರ ಹೋಗೆ ಸುಮ್ಮನೆ. ನನಗೆ ನಿನ್ನನ್ನು ನೋಡಿದ್ರೇ ತುಂಬಾ ಕೋಪ ಬರ್ತಾ ಇದೆ ಎಂದನು. ಕೋಪದಲ್ಲಿ ನಿನ್ನನ್ನು ಹೊಡೆದ್ರೆ ಹೊಡೆಯಬಹುದು, ಅನವಶ್ಯಕವಾಗಿ ನನ್ನ ಮುಂದೆ ಬಂದು ನನ್ನಿಂದ ಸುಮ್ಮನೆ ಒದೆ ತಿನ್ನಲು ನೋಡಬೇಡ, ಹೋಗು ಇಲ್ಲಿಂದ ಎಂದು ಸೌರಭ್ ಕೋಪದಿಂದ ಹೇಳಿದ. ಸೌರಭ್ ಹಾಗೆ ತನ್ನನ್ನು ದೂರ ತಳ್ತಾ ಇರೋದನ್ನು ಕಂಡು ಅಕ್ಷತಾಗೆ ತುಂಬಾ ನೋವಾಗಿ ಕಣ್ಣು ತುಂಬ ನೀರು ತುಂಬಿಕೊಂಡು ಅಲ್ಲಿಂದ ಪಾಪ ಮೌನವಾಗಿಯೇ ಹೊರಟು ಹೋದ್ಲು. ಹೀಗೆ ಮತ್ತೆ ಎರಡು ದಿನಗಳು ಕಳೆದವು. ಸೌರಭ್ ತನ್ನ ದೈಹಿಕ ಶಕ್ತಿಯಿಂದಾಗಿ ತುಂಬಾ ವೇಗವಾಗಿ ಚೇತರಿಸ್ಕೊಳ್ತಾ ಇದ್ದನು. ಇನ್ನು ಅಕ್ಷತಾ ಕೂಡ ತನ್ನ ಓದಿನ ಬಗ್ಗೆ ಕೇಳುವುದನ್ನು ಮರ್ತೇ ಬಿಟ್ಟಿದ್ಲು. ಸೌರಭ್ ಮೊದಲೇ ತುಂಬ ಕೋಪದಲ್ಲಿದ್ದಾನೆ ಎಂದು ಆಕೆ ಓದಿನ ಬಗ್ಗೆ ಕೇಳಲೇ ಇಲ್ಲ. ಹೀಗೆ ನಡೀತಾ ಒಂದು ವಾರದ ನಂತರ ಆದರೆ ಒಂದಿನ ಬೆಳಗ್ಗೆ ಸೌರಭ್ ಬೇಗ ರೆಡಿಯಾಗಲು ಹೇಳಿ ಆಕೆಯನ್ನು ಕಾಲೇಜಿಗೆ ಕರ್ಕೊಂಡು ಹೊರಟನು. ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆಂದು ಆ ವಿಷಯವನ್ನು ಅಕ್ಷತಾಗೆ ಹೇಳದೆ ಎಲ್ಲಿಗೆ ಹೋಗ್ತಾ ಇದ್ದೇವೆ ಎಂದು ಅಕ್ಷತಾ ಕೂಡ ಸೌರಭ್ನನ್ನು ಕೇಳಲೇ ಇಲ್ಲ. ಮನೆಯಿಂದ ಹೊರಟ ಒಂದು ಗಂಟೆಯ ನಂತರ ಒಂದು ಕಾರ್ ಒಂದು ಕಡೆ ಕಾರ್ನ ನಿಲ್ಲಿಸಿ ಇಳಿಯಲು ಹೇಳ್ದ ಸೌರಭ್. ಕಾರ್ ಇಳಿದ ಮೇಲೆ ಅಕ್ಷತಾಗೆ ಅರ್ಥವಾಯಿತು ತಾವು ಕಾಲೇಜ್ಗೆ ಬಂದಿದ್ದೇವೆ ಅಂತ. ನೇರವಾಗಿ ಆಫೀಸ್ ರೂಮ್ಗೆ ಹೋದ ಸೌರಭ್ ಅಕ್ಷತಾಳನ್ನ ತನ್ನ ನಾದಿನಿ ಎಂದು ಪರಿಚಯಿಸಿ ಅವಳಿಗಾಗಿ ಅಡ್ಮಿಷನ್ ತೆಗೆದುಕೊಂಡು ದೂರ ಶಿಕ್ಷಣದಲ್ಲಿ ಓದುತ್ತಿದ್ದಾಳೆಂದು ಹೇಳಿ ಅವಳನ್ನು ಡಿಗ್ರಿಗೆ ಸೇರಿಸಿದನು. ಕಾಲೇಜಿನವರು ಕೂಡ ಪರೀಕ್ಷೆಯ ಸಮಯದಲ್ಲಿ ಮಾತ್ರ ಕಾಲೇಜಿಗೆ ಬಂದರೆ ಸಾಕು ಅಂತ ಹೇಳಿದರು. ಈ ಎಲ್ಲ ವಿಷಯಗಳನ್ನು ಮಾತನಾಡಿ ಫೀಸ್ ಕೂಡ ಕಟ್ಟಿ ಅಕ್ಷತಾಳನ್ನು ಕರ್ಕೊಂಡು ಮನೆಗೆ ಹೊರಟ ಸೌರಭ್. ಕಾರ್ನಲ್ಲಿ ಹೋಗುವಾಗ ತುಂಬ thanks sir ಅಂದಳು ಅಕ್ಷತಾ. ಯಾಕೆ ಎಂದು ಸೌರಭ್ ಮಾಮೂಲಿಯಾಗಿ ಕೇಳಿದ. ನನ್ನನ್ನು ಕಾಲೇಜಿಗೆ ಸೇರಿಸಲು ಓದಲು ಒಪ್ಕೊಂಡಿದ್ದೀರಲ್ಲ ಅದಕ್ಕೆ ಅಂದ್ಲು. ಅಷ್ಟೊಂದು ಸೀನ್ ಏನೂ ಇಲ್ಲ ಡಸ್ಕಿ, ನೀನು ನನ್ನ ಜೊತೆ ಇರುವಷ್ಟು ದಿನ ಗೌರವಯುತವಾಗಿ ಇರಬೇಕು. ನಿನ್ನನ್ನು ಕರ್ಕೊಂಡು ಹೋದ ಪ್ರತಿಯೊಂದು ಕಡೆ ನಿನ್ನ ಜೊತೆ ತಿರುಗಾಡಲು ಸಾಧ್ಯ ಇಲ್ಲ ಅಷ್ಟೇ ಹೊರತು ನಿನ್ನ ಮೇಲಿನ ಪ್ರೀತಿಯಿಂದಲೋ ಕಾಳಜಿಯಿಂದಲೋ ಅಲ್ಲ. ಅಷ್ಟಕ್ಕೂ ಇದು ಒಂದು ಸಮಾಜ ಸೇವೆ ಇದ್ದ ಹಾಗೆ. ಹೀರೋ ಅಂದಮೇಲೆ ಅಷ್ಟಾದರೂ ಮಾಡದಿದ್ರೆ ಹೇಗೆ ಎಂದ ಸೌರಭ್. ಇಷ್ಟು ದಿನ ತನ್ನ ಮೇಲೆ ಸ್ವಲ್ಪವಾದರೂ ಪ್ರೀತಿ ಇದೆ ಅಂತ ಅಂದ್ಕೊಂಡಿದ್ದ ಅಕ್ಷತಾಗೆ ಸೌರಭ್ ಹಾಗೆ ಹೇಳಿದಾಗ ಅವಳ ಮನಸ್ಸಿಗೆ ತುಂಬಾ ನೋವಾಯಿತು. ಹೀಗೆ ಮಾತನಾಡ್ತಾ ಇರುವಾಗಲೇ ಮನೆ ಹತ್ತಿರ ಬಂದರು. ಕಾರ್ ಪೋರ್ಟಿಕೋದಲ್ಲಿ ನಿಲ್ಲಿಸಿದ. ಕೂಡಲೇ ಅಕ್ಷತಾ ಕಾರ್ ಇಳಿದು ಒಳಗಡೆ ಹೋದ ನಂತರ ಸೌರಭ್ ಕೂಡ ಕಾರ್ ಇಳಿತಾ ಇದ್ದಾಗ ಅವನಿಗೆ ಒಂದು ಕಾಲ್ ಬಂತು. ಅಪರಿಚಿತ ನಂಬರ್ನಿಂದ ಬಂದ ಕರೆಯಾಗಿದ್ದರಿಂದ ಯಾರೆಂದು ತಿಳಿಯದೇನೆ ಲಿಫ್ಟ್ ಮಾಡಿ ಸೌರಭ್ ಕಡೆಯಿಂದ hello, hi bro, how are you ಎಂದು ಮಾತನಾಡಿಸಿದನು ಸುಮನ್. ಆ ಕರೆ, ಆ ಧ್ವನಿ ಸುಮನ್ನದು ಎಂದು ಗುರುತಿಸಲು ಸೌರಭ್ಗೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ನನಗೇನೋ ಇಂಡಸ್ಟ್ರಿಯ ಮೋಸ್ಟ್ ಹ್ಯಾಂಡ್ಸಮ್ ಹಂಕ್, ನಾನು ಯಾವಾಗಲೂ ಹಾಟ್ ಆಗಿಯೇ ಇರ್ತೇನೆ. ಅಂದಹಾಗೆ ನೀನು ಹೇಗಿದ್ದೀಯಾ ಅಂದ. ಸೌರಭ್ನ ಮಾತುಗಳು ಮಾತುಗಳಿಗೆ ಅವನು ಒಳಗಡೆನೆ ಉರಿತಾ ಇದ್ರು ಮೇಲೆ ಮ್ಯಾನೇಜ್ ಮಾಡುತ್ತಾ ನಾನು ಕೂಡ ತುಂಬ ಕೂಲಾಗಿದ್ದೇನೆ ಬ್ರೋ. ಆ್ಯಂಡ್ ನೀನು ಹೇಳಿದ್ಯಲ್ಲ ನಿಜಗಳನ್ನು ತಿಳ್ಕೊ ಅಂತ, ಅದಕ್ಕಾಗಿಯೇ ಇಂಡಿಯಾಗೆ ಬಂದೆ. ನಿಜಗಳನ್ನೆಲ್ಲ ತಿಳ್ಕೊಂಡೆ. ಬಟ್ ಎಲ್ಲದಕ್ಕಿಂತ ಒಂದು ನಿಜ ಮಾತಿಸಿತು ಬ್ರೋ. ಆ್ಯಂಡ್ ಅದಕ್ಕಿಂತ ಮೊದಲು ನಿನಗೆ congratulations and wish you a very bad luck to you ಎಂದನು ಸುಮನ್. ಬ್ಯಾಡ್ ಲಕ್ ಎಂದು ಯೋಚಿಸುತ್ತಾ ಆ್ಯಂಡ್ ಕಂಗ್ರ್ಯಾಚುಲೇಷನ್ ಎಂದು ಕಣ್ಣು ಕುಗ್ಗಿಸಿ ಸೈಲೆಂಟ್ ಆದ ಸೌರಭ್. ಏನೆಂದು ಯೋಚಿಸ್ತಾ ಇದ್ದೀಯಾ? ನಿನಗ್ಯಾಕೆ ಅಷ್ಟು ಶ್ರಮ? ನಾನೇ ಹೇಳ್ತೇನೆ ಕೇಳು. ನೀನು ಹೊಸದಾಗಿ ಆಸ್ತಿಗೋಸ್ಕರ ಒಬ್ಬ ಹೆಂಡತಿಯನ್ನು ಕೊಂಡ್ಕೊಂಡಿದ್ದೀಯಂತೆ, ಅದಕ್ಕೆ ನಿನಗೆ ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ಬ್ಯಾಡ್ ಲಕ್ ಯಾಕೆ ಅಂದ್ಕೊಳ್ತಿದ್ದೀಯಾ ಬ್ರೋ? ನೀನು ಕಾಂಟ್ರಾಕ್ಟ್ ಮುಗಿದ ಮೇಲೆ ನೀನು ಬಿಟ್ಟು ಬಿಟ್ಟ ನಿನ್ನ ಹೆಂಡತಿ ಸೇರುವುದು ಬೇರೆಲ್ಲಿಗೂ ಅಲ್ಲ, ನನ್ನ ಹತ್ತಿರಕ್ಕೆ ಬ್ರೋ. ಹಾಗೆ ನಿನ್ನಿಂದ ದೂರವಾದ ನಿನ್ನ ಹೆಂಡತಿಯಿಂದಲೇ ನಿನಗೆ ಛೀ ಎಂದು ಉಗಿಸ್ತೇನೆ. ಸೊ ಅದಕ್ಕೆ ನಿನಗೆ ಬ್ಯಾಡ್ ಲಕ್ ಅಂದ ಹಾಗೆ ಎಂದನು ಸುಮನ್. ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾಯಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಮತ್ತೆ ಮುಂದಿನ ಎಪಿಸೋಡ್ಗಾಗಿ ಕಾಯ್ತಾ ಇರಿ. ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.